ಮಲೆನಾಡ ಮಾತುಕತೆಗೆ ಸ್ವಾಗತ. ಚಕ್ಲಿ ಮಾಡೋದು ಎಲ್ಲರಿಗೂ ಗೊತ್ತೇ ಇದೆ. ಆದರೆ ಇವತ್ತು ಆ ಚಕ್ಲಿಯಲ್ಲೇ ಇನ್ನೊಂದು ರೀತಿಯಾದ ಹೊಂಬಳೆ ಚಕ್ಲಿ ಅಂತ ಮಾಡ್ತೀವಿ ನಮ್ಮ ಕಡೆ. ಅದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೇನೆ. ನಾನು ಇಲ್ಲಿ 1 kg ಹಿಟ್ಟಿಗೆ 1 ಲೀಟರ್ ನೀರನ್ನು ತೊಗೊಂಡಿದ್ದೇನೆ. ಅದಕ್ಕೆ ಒಂದು ಅಡಿಕೆಯಷ್ಟು ಅಡಿಕೆ ಗಾತ್ರದ ಬೆಣ್ಣೆಯನ್ನು ಹಾಕಿದ್ದೇನೆ. ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇನೆ. ಅದು ನೀರು ಚೆನ್ನಾಗಿ ಕುದಿ ಬರಬೇಕು. ಈ ರೀತಿ ಕುದೀತಾ ಇದ್ದ ನಂತರ ಅದಕ್ಕೆ ನಾವು ಹಿಟ್ಟನ್ನು ಹಾಕಬೇಕು. ನಾನು ಪುಷ್ಟಿ ಚಕ್ಲಿ ಹಿಟ್ಟನ್ನು ಬಳಸಿದ್ದೇನೆ ಇಲ್ಲಿ. ನೀರು ಚೆನ್ನಾಗಿ ಕುದಿ ಬಂದ ನಂತರ ಇದನ್ನು ಹಾಕಿ ಗ್ಯಾಸನ್ನು ಆಫ್ ಮಾಡಬೇಕು. ಆಫ್ ಮಾಡಿದ ನಂತರ ಸರಿಯಾಗಿ ಕೈ ಆಡಿಸಬೇಕು. ಹಿಟ್ಟು ನೀರಿನೊಂದಿಗೆ ಸರಿಯಾಗಿ ಮಿಶ್ರಣವಾಗಬೇಕು. ಈ ರೀತಿ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಹೀಗೆ ಮಿಶ್ರಣ ಮಾಡಿದ ಹಿಟ್ಟನ್ನು ಸರಿಯಾಗಿ ನಾವು ನಾದ್ಕೊಳ್ಬೇಕು. ಅದು ಸರಿಯಾಗಿ ನಾದ್ಕೊಳ್ಳದಿದ್ರೆ ಆಮೇಲೆ ಚಕ್ಲಿ ಮಾಡಬೇಕಾದ್ರೆ ತುಂಡಾಗಿಬಿಡತ್ತೆ. ಅದಕ್ಕೆ ಸರಿಯಾಗಿ ತಿಕ್ಕಿ ತಿಕ್ಕಿ ಅದನ್ನು ನಾದ್ಕೊಂಡು ಅದನ್ನು ಚಕ್ಲಿ ಮುಟ್ಟಿನಲ್ಲಿ ತುಂಬಿಕೊಳ್ಬೇಕು. ನಂತರ ಚಕ್ಲಿಯನ್ನು ಒತ್ತಬೇಕು. ಈ ಚಕ್ಲಿ ನೀಟಾಗಿ ಬರಬೇಕು ಅಂದರೆ ಹಿಟ್ಟು ಸರಿಯಾಗಿ ನಾದ್ಕೊಂಡಾಗ ಮಾತ್ರ ಸಾಧ್ಯ, ಇಲ್ದಿದ್ರೆ ಕಟ್ಟಾಗತ್ತೆ. ಸುತ್ಕೊಂಡಂಥ ಚಕ್ಲಿಯನ್ನು ಎಣ್ಣೆಯಲ್ಲಿ ಕರಿಬೇಕು. ಈ ಎಣ್ಣೆಯಲ್ಲಿ ಯಾವಾಗಲೂ ಮಾಡೋ ಥರ ಗರ್ಗರಿಯಾಗಿ ತೆಗೆಯಬಾರ್ದು, ಆದರೆ ಚೆನ್ನಾಗಿ ಬೆಂದಿರಬೇಕು. ಬೆಂದ ನಂತರ ತೆಗಿಬೇಕು. ಈ ಹೊಂಬಳೆ ಚಕ್ಲಿಯನ್ನು ನಾವು ಯಾವ ರೀತಿ ತಿಂತೇವೆ ಅಂದರೆ ಕಾಯಿ ತುರಿ, ಬೆಲ್ಲ ಮತ್ತು ಬೆಣ್ಣೆ ಇವುಗಳ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮಾಡಿ ನೋಡಿ, ಅದರ ರುಚಿಯನ್ನು ಕಾಮೆಂಟ್ ಮೂಲಕ ತಿಳಿಸಿ.